ಆದರೆ ಅವರ ನೋವಿನ ಬರದಲ್ಲಿ ಅವರಿಗೆ ಯಾಕೆ ನಮ್ಮ ಬಗ್ಗೆ ಅಷ್ಟು ಬೇಜಾರಾಯ್ತೋ ಗೊತ್ತಿಲ್ಲ, ಕೆಲವೊಂದು ಪದಗಳನ್ನೆಲ್ಲ ಬಳಸಿದ್ದಾರೆ. ಅಕ್ಕಪಕ್ಕದವರು ಹೇಳಿದ ಮಾತುಗಳನ್ನೆಲ್ಲ ಕೇಳಿಕೊಂಡು ಮಾತಾಡಬಾರ್ದು. ಅವರು ಬಹಳ ದೊಡ್ಡ ಜನ, ಅವರ ಮಾತುಗಳು ಕೂಡ ಅಷ್ಟೇ ದೊಡ್ಡದಾಗಿರ್ಲಿ ಅಂತ ಆಶಿಸ್ತೇನೆ. ಅವರು ಅನಿರುದ್ಧ್ ಸರ್, ನೀವು ಒಂದೊಂದ್ಸರಿ ನಮ್ಮನ್ನ ಸಿಂಹಗಳು ಅಂತೀರಿ ಅಭಿಮಾನಿಗಳನ್ನ, ಇನ್ನೊಂದ್ಸಲಿ ಅಮಾಯಕರು ಅಂತೀರಿ, ಮತ್ತೊಂದ್ಸಲಿ ಮುಖವಾಡದವರು ಅಂತೀರಿ. ಆದ್ರೆ ಯಾವತ್ತಾದ್ರು ಒಂದ್ಸಲಿ ಅಭಿಮಾನಿಗಳು ಅಂದ್ಕೊಳ್ಳಿ ಸರ್. ಇಲ್ಲೂ ಕೂಡ ತುಂಬಾ ಕೋಟಿ ಕೋಟಿ ಟರ್ನ್ ಓವರ್ ಮಾಡೋರ್ತವ್ರು ಇದ್ದಾರೆ, ನಿಮಗಿಂತ ನನಗಿಂತ ಚಂದ ಓದ್ಕೊಂಡವ್ರು ಇದ್ದಾರೆ, ಒಳ್ಳೊಳ್ಳೆ ಪೊಸಿಷನ್ ಅಲ್ಲಿ ಇರೋರಿದ್ದಾರೆ, ಫಾರಿನ್ ಅಲ್ಲಿ ಇರೋರು ಇದ್ದಾರೆ. ಅವರೆಲ್ಲರೂ ಸಾರಾ ಸಗಟಾಗಿ ನೀವು ಅಭಿಮಾನಿಗಳೇ ಅಲ್ಲ ಅಂತ ಅಂದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಸರ್. ಅವರೆಲ್ಲರೂ ಈ ಹೋರಾಟದಲ್ಲಿದ್ದಾರೆ. ಆಮೇಲೆ ಇದು ನಮ್ಮಿಂದ ಕ್ರಿಯೇಟ್ ಆಗಿದ್ದಲ್ಲ ಸರ್. ಈಗ ಅನಿರ್ದಿಷ್ಟಾವಧಿ ಧರಣಿ ಅಂತ ಮಾಡಿದ್ವಿ, ಎಲ್ಲಿ ಸುಮಾರು 10 ವರ್ಷದ ಹಿಂಚೆ ಫ್ರೀಡಂ ಪಾರ್ಕಲ್ಲಿ. ಅಲ್ಲಿ ಸರ್ಕಾರ, DC ಅವರು, ಬಾಲಣ್ಣ ಕುಟುಂಬದವರು ಎಲ್ಲ ಬಂದಿದ್ರು. ನಾಳೆಯಿಂದ ಕಾಮಗಾರಿ ಶುರು ಮಾಡಿ ಅಂತ ಹೇಳಿದ್ರು. ಅಲ್ಲಿ ನಾನು ಒಬ್ಬ ಇರ್ಲಿಲ್ವಲ್ಲ ಸರ್, 1000 ಜನ ಮನೆ ಹತ್ರ ಬಂದ್ವಿ. ಅವಾಗ ನೀವು ಹೇಳಿದ್ದೇನು ಸರ್, ನೀವ್ಯಾರು ಅಭಿಮಾನಿಗಳೆಲ್ಲ ನಮ್ಮ ಮನೆ ಹತ್ರ ಬರಬೇಡಿ ಹೋಗಿ ಅಂತ. ಅಂದ್ರೆ ನಾನು ಒಬ್ಬನಿಗೆ ಹರ್ಟ್ ಆಗಿಲ್ಲ ಸರ್, ಅವತ್ತು ಆ 1000 ಜನಕ್ಕೂ ಹರ್ಟ್ ಆಗಿತ್ತು. ಅವರೆಲ್ಲರ ಮನಸ್ಸಲ್ಲೂ ಆ ನೋವಿದೆ. ನೀವು ಅವರನ್ನೆಲ್ಲ ಮುಖವಾಡದವ್ರು ಅಂದ್ಬಿಟ್ರೆ ಹೇಗೆ ಸರ್? ಅದ್ರ ಜೊತೆಗೆ ನೀವೇ ಹೇಳ್ತೀರಿ, ಸ್ಮಾರಕದಲ್ಲಿ ಸಮಯ ಟಿವಿಯಲ್ಲಿ 10 ಲಕ್ಷ ರೂಪಾಯಿ ದುಡ್ಡು ತೋರಿಸ್ತೀನಿ ಅಂತ ಹೇಳಿದಿರಿ. ನಿಮ್ಮ ಸ್ಟೇಟ್ಮೆಂಟ್ ಸರ್ ಇವೆಲ್ಲ. ಆಮೇಲೆ ಹೇಳ್ತೀರಿ, ಹೌದು ಸ್ಥಳಾಂತರ ತಪ್ಪೇನಿದೆ, ಒಂದು ಏರ್ಪೋರ್ಟ್ ಸ್ಥಳಾಂತರ ಆಗಲ್ವೇನ್ರಿ? ಬೆಂಗಳೂರಲ್ಲಿ ಮುರುಗೇಶ್ ಪಾಳ್ಯದ ಹತ್ರ ಇದ್ದ ಹಳೆ ಏರ್ಪೋರ್ಟ್ ಹೋಗಿ ಈಗ ಹೊಸ ಏರ್ಪೋರ್ಟ್ ದೇವನಹಳ್ಳಿಯಲ್ಲಿ ಆಯ್ತಲ್ಲ, ಹಾಗೆ ಇದು ಕೂಡ ಅಂತ ಅಂದ್ಬಿಟ್ರು. ಇವೆಲ್ಲವೂ ಕೂಡ ತುಂಬಾ ಅಭಿಮಾನಿಗಳ ಮನಸ್ಸಿಗೆ ನೋಯಿಸಿ ನೋಯಿಸಿ ಒಂದು ಅಭಿಪ್ರಾಯವಾಗಿದೆ ಹೊರತು ನಿಮ್ಮ ವಿರುದ್ಧವಾಗಿ ಯಾರೂ ಇಲ್ಲ ಸರ್. ಮತ್ತೆ ನಾನೂ ಕೂಡ ನಿಮ್ಮಗಳ ಬಗ್ಗೆ ಮಾತನಾಡೋಷ್ಟು ಫ್ರೀಯಾಗಿಲ್ಲ ಸರ್. ನೀವು ನನ್ನನ್ನ ಯಾವುದೇ ದೃಷ್ಟಿಕೋನದಲ್ಲಿ ನೀವು ನೋಡಿದ್ರು ನಾನು ಒಂದಷ್ಟು ಎತ್ತರದಲ್ಲೇ ಇದ್ದೀನಿ ಸರ್. ಅದು ನೀವು ಅರ್ಥ ಮಾಡ್ಕೊಳ್ದಿಲ್ಲ ಅಂತ ನಂದೇನು ತಪ್ಪಿಲ್ಲ, ಬಟ್ ಒಂದಷ್ಟು ಎತ್ತರದಲ್ಲಿ ಇದ್ದೀನಿ ಸರ್. ವೈಯಕ್ತಿಕವಾಗಿ ಆಗಲಿ, ಸಾಮಾಜಿಕವಾಗಿ ಆಗಲಿ, ಮತ್ತು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಗಳ ವಿಷಯದಲ್ಲಾಗಲಿ ಒಂದಷ್ಟು ಹೆಜ್ಜೆ ಮುಂದಿದ್ದೀನಿ. ನನಗೂ ಒಂದು ಘನತೆ ಗೌರವಗಳು ಇದಾವೆ. ನೀವು ಪ್ರತಿ ಸಲ ಯಾರನ್ನು ಟ್ರೀಟ್ ಮಾಡೋ ಥರ ದಯವಿಟ್ಟು ಹಾಗೆಲ್ಲ ಮಾಡಬೇಡಿ. ನಿಮಗೆ ಎಷ್ಟು ಪ್ರಭಾವಿ ವಲಯ ಇದು, ಎಷ್ಟು ವ್ಯಾಪ್ತಿ ಇದೆಯೋ ಅದಕ್ಕಿಂತ ಅಥವಾ ಅದರಷ್ಟೇ ನನಗೂ ಇದೆ. ಸೊ ಈ ಕಾರಣದಿಂದ ಸುಮ್ಮನೆ ನಾವು ನೀವು ಹೀಗೆ ಬಂದು ಮಾತನಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ ಸರ್. ನನ್ನ ಘನತೆ ನನಗೆ ಗೊತ್ತಿರೋದ್ರಿಂದ ನಾನು ಎಲ್ಲೂ ಲೂಸ್ ಟಾಕ್ಸ್ ಮಾತಾಡಲ್ಲ. ಮೊನ್ನೆ ಸ್ಮಾರಕದ ಪುಣ್ಯಭೂಮಿಯ ನೆಲಸಮ ಆದಾಗ ತುಂಬ ನೋವಾಯ್ತು ಸರ್. ಎಷ್ಟು ನೋವಾಯ್ತು ಅಂತಂದ್ರೆ 2 ದಿವಸ ನಿದ್ದೆ ಊಟ ಮಾಡಿರಲಿಲ್ಲ ಸರ್, ನಮಗೆ ಗೊತ್ತು. ಸೊ ಆ ಕಾರಣದಲ್ಲಿ 2 ಮಾತಾಡಿದೆ ಸರ್.
ಕುಟುಂಬದವರಿಗೆ ಮೈಸೂರು ಬೇಕಾಗಿತ್ತು, ಹೊರಟು ಬಿಟ್ರು, ಅದಕ್ಕೆ ನಮಗೆ ಹಿನ್ನಡೆ ಆಗೋಯಿತು. ಇನ್ನೊಂದು ಮಾತು, ಇಲ್ಲಾದ್ರೆ ಅರ್ಧ ಎಕರೆ, ಅಲ್ಲಾದ್ರೆ 5 ಎಕರೆ ಸಿಕ್ತಿತ್ತು, ಆ ಕಾರಣಕ್ಕೆ ಹೋದ್ರೇನೋ. ಇದೊಂದು ಇವೆರಡು ತಪ್ಪು ಅನ್ನೋದಾದರೆ ನಾನು ಎರಡು ತಪ್ಪು ಮಾಡಿದ್ದೀನಿ ಸರ್, ದಯವಿಟ್ಟು ಕ್ಷಮಿಸಬೇಡಿ. ಅದು ಬಿಟ್ಟರೆ ನಾನು ಏನನ್ನೂ ತಪ್ಪು ಮಾಡಿಲ್ಲ. ನೀವು ನಿದ್ದೆ ಗಣ್ಣಲ್ಲಿ ಎಬ್ಬಿಸಿ ಕೇಳಿದ್ರು ಕೂಡ ನಾನು ಕುಟುಂಬದ ಬಗ್ಗೆ ಘನತೆಯಿಂದನೇ ಮಾತನಾಡಿದ್ದೀನಿ, ಮಾತನಾಡ್ತೀನಿ ಕೂಡ. ಯಜಮಾನರನ್ನ ಪ್ರೀತಿಸೋದು ಅಂತಂದ್ರೆ ನಾನು ಸಮಸ್ತ ನನ್ನ ಸುತ್ತಮುತ್ತಲ ಎಲ್ಲರನ್ನೂ ಕೇಳಿ, ಯಜಮಾನರನ್ನ ಪ್ರೀತಿಸೋದು ಅಂತಂದ್ರೆ ಅವರ ಟ್ಯಾಟೂ ಹಾಕೊಳ್ಳೋದು, ಜೈಕಾರ ಹಾಕೋದಲ್ಲ, ಅವರಂತೆ ಬದುಕೋದು ಅಂತ ಹೇಳಿದ್ದೀನಿ. ಮತ್ತೆ ನಾನು ಹೇಗೆ ಸರ್ ಅವ್ರ ಕುಟುಂಬವನ್ನ ಅವಮಾನ ಮಾಡ್ತೀನಿ? ಚಾನ್ಸ್ ಇಲ್ಲ ಸರ್. ನೀವು ನನ್ನನ್ನು ಬೇರೆ ತರ ನೋಡ್ತಿದ್ದೀರ, ಅದನ್ನ ತೆಗೆದಾಕ್ಬಿಡಿ ಫಸ್ಟು. ಅವಾಗ ನೀವು ನೋಡಕ್ ಹೋದ್ರೆ ನಾನೇನು, ನನ್ನ ಚಿಂತನೆಗಳೇನು, ನನ್ನ ಆದರ್ಶ ಏನು, ನಾನು ಬದುಕ್ತಿರೋ ರೀತಿ ಏನು ಅರ್ಥವಾಗುತ್ತೆ. ತೀರಾ ಆ ಲೆವೆಲ್ಗೆ ಇಳಿಯೋಷ್ಟು ಇಲ್ಲ ಸರ್ ನಾವು, ಪ್ಲೀಸ್. ಮತ್ತೆ ನಾನು ನಿಮ್ಮ ಈ ಇನಿಷಿಯೇಟ್ನ ತುಂಬಾ ಅಭಿನಂದಿಸ್ತೀನಿ, ಮನಸಾರೆ ಗೌರವಿಸ್ತೀನಿ. ನಾನು ಕೂಡ ಎಲ್ಲರನ್ನೂ ಕೂಡ ಮನೆ ಹತ್ರ ಬರಕ್ಕೆ ಹೇಳ್ತೀನಿ. ದಯವಿಟ್ಟು ಯಾವ ನಿರ್ಧಾರ ತಗೋತಿರೋ ತಗೊಳ್ಳಿ, ನಾನು ನಿಮ್ಮ ಜೊತೆಗಿದ್ದೀನಿ. ಅವತ್ತು ನನಗೆ ಅನಿವಾರ್ಯ ಕಾರಣಗಳಿರೋದ್ರಿಂದ ಬರೋಕ್ಕಾಗ್ತಿಲ್ಲ. ಸೊ ಹಾಗಂತ ನಾನು ಈ ಮೀಟಿಂಗ್ ವಿರೋಧಿ, ನಿಮ್ಮನ್ನು ಭೇಟಿ ಆಗ್ಬಾರ್ದು ಅಂತೇನಿಲ್ಲ. ಆ್ಯಕ್ಚುಲಿ ನೀವು ನನ್ನನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ರಿ, ಅದರ ಕಾರಣ ನಿಮಗೆ ಗೊತ್ತಿದೆ. ಸೊ ದಯವಿಟ್ಟು ಬ್ಲ್ಯಾಕ್ ಲಿಸ್ಟ್ ತೆಗೆದು ಒಂದು ಹಾಯ್ ಮೆಸೇಜ್ ಕಳಿಸಿ, ನೀವು ಕರೆದ ಕಡೆ ಬಂದು ನಿಮ್ಮನ್ನು ಭೇಟಿ ಹಾಕ್ತೀನಿ. ಆದರೆ ಈ ಭಾನುವಾರ ಒಂದು ಶಾರ್ಟ್ ನೋಟಿಸ್ ಆಯಿತು, ಮತ್ತು ನನಗೆ ನನ್ನದೇ ಆದಂಥ ಕೆಲವು ಏನೂ ಮಾಡ್ಲಿಕ್ಕೆ ಆಗದಿರುವಂತಹ ಒತ್ತಡಗಳಿದ್ದಾವೆ, ಅದರಿಂದ ನಾನು ಅಟೆಂಡ್ ಮಾಡಲೇಬೇಕು. ಸೊ ಈ ಸಭೆಯಲ್ಲಿ ನೀವೇನೇ ನಿರ್ಧಾರ ತಗೊಂಡ್ರು ಕೂಡ ನಿಮ್ಮ ಜೊತೆಗಿದ್ದೀವಿ. ಆಮೇಲೆ ಇನ್ನೊಂದು, ಈಗಾಗಲೇ ಸ್ಮಾರಕದ ವಿಷಯವಾಗಿ ನಾನು ಒಂದಷ್ಟು ನಿರ್ಧಾರಗಳನ್ನು ಮಾಡಿದ್ದೇನೆ ಸರ್. ಸೊ ಅದು ಅಭಿಮಾನಿಗಳು ಕೂಡ ಇಷ್ಟವಾಗುತ್ತೆ ಅಂತ ನಂಬಿದ್ದೇನೆ. ಸೊ ದಯವಿಟ್ಟು ಅದಕ್ಕೂ ನೀವು ಜೊತೆಯಾಗಿ ಅಮೃತ ಮಹೋತ್ಸವ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ನಮ್ಮನ್ನು ಭೇಟಿಗೂ ಕೂಡ ಅವಕಾಶ ಕೊಡಲಿಲ್ಲ, ಒಂದ್ಸಲಿ ಅದಕ್ಕೂ ಭೇಟಿಯಾಗಿ ಅಮೃತ ಮಹೋತ್ಸವ ಜೊತೆಗೆ ಮಾಡೋಣ. ಈ ಸ್ಮಾರಕದ ಪುಣ್ಯಭೂಮಿ ವಿಷಯ, ಯಜಮಾನರಿಗೆ ಕರ್ನಾಟಕ ರತ್ನ ವಿಷಯ, ಕರ್ನಾಟಕ ರತ್ನ ಒಂದು ನಿಯೋಗದಲ್ಲಿ ಹೋಗಿ ಕೊಟ್ಟರೆ ಅದಕ್ಕೊಂದು ಪ್ರಭಾವ ಇರುತ್ತೆ ಸರ್. ನಾವು ಹೋಗಿ ಒಬ್ಬರು ಹೋಗಿ ಕೊಟ್ಟು ಬಂದರೆ ಸರ್ಕಾರಗಳಿಗೆ ಅಷ್ಟೆಲ್ಲನೂ ಸೂಕ್ಷ್ಮ ಬುದ್ಧಿ ಇಲ್ಲ ಸರ್. ಅವು ಯಾವಾಗಲೂ ಕೂಡ ತುಂಬಾ ಮಂದ ಚರ್ಮ, ಅವಕ್ಕೆ ನಾವು ದೊಡ್ಡ ಮಟ್ಟದಲ್ಲಿ ಏನಾದ್ರು ಮುಟ್ಟಿಸ್ಬೇಕಾಗಿರುತ್ತೆ. ನಾನು ಅದನ್ನ ನಂಬಿರ್ತೀನಿ. ಸೊ ಅದರಿಂದ ಇನ್ನೊಂದ್ಸಲಿ ನಿಯೋಗದಲ್ಲಿ ಹೋಗೋಣ ಕರ್ನಾಟಕ ರತ್ನ ಪ್ರಶಸ್ತಿಗೋಸ್ಕರ. ಅದಕ್ಕೂ ನೀವು ಕರೀರಿ ಅಥವಾ ನಾವೇ ಆಯೋಜನೆ ಮಾಡ್ತೀವಿ, ಅದಕ್ಕೂ ಬನ್ನಿ. ಸೊ ಇದೆಲ್ಲ ಆದಮೇಲೆ ಸರ್ ನೀವು ನೆನ್ಪಿಟ್ಕೊಳ್ಳಿ, ಶತಾಯಗತ ನನ್ನ ಜನ್ಮ ವ್ಯಾಪಿ.
ಯಜಮಾನರ ಹೆಸರನ್ನು ಹೇಳಲ್ಲ, ನಿಮ್ಮ ತಂಟೆಗೂ ಬರಲ್ಲ, ನಿಮ್ಮ ವಿಷಯಗಳಂತೂ ಮಾತಾಡೋದೇ ಇಲ್ಲ. ಈ ನಾನು ಮಾತಾಡಿದ್ದೆ ಈಗ 2 ದಿವಸದಿಂದ ಅಷ್ಟೇ, ಇದಕ್ಕೆ ಮುಂಚೆ ನಾನು ಮಾತಾಡೋದೂ ಇಲ್ಲ. ನನಗೆ ಯಾಕೆ ಸರ್ ಅಷ್ಟು? ನಮ್ಮದೇ ಆದ ಕೆಲಸಗಳು, ನಮ್ಮದೇ ಆದ ಒತ್ತಡಗಳು ಇದಾವೆ ಸರ್. ಒಂದು ಸಿಂಪಲ್ ಬದುಕು ಬದುಕ್ತಾ ಇದ್ದೀನಿ, ನಂಗೆ ಅಷ್ಟೆಲ್ಲ ಇಲ್ಲ. ಮತ್ತೆ ಪ್ರಚಾರ ಅದು ಇದು ಉದ್ದೇಶನೇ ಇಲ್ಲ ಸರ್. ಯಾವ ಅಭಿಮಾನಿಯನ್ನು ಹತ್ತಿರಕ್ಕೆ ಇವತ್ತಿನವರೆಗೂ ನನ್ನ ಸ್ವಂತ ಕೆಲಸಗಳಿಗೆ ಬಳಸ್ಕೊಂಡಿಲ್ಲ, ನಾನು ಕರೆಯಲ್ಲ. ಅವರಿಂದ ಅವರ ಪ್ರೀತಿ ಎಷ್ಟೇ ಸಾಕು, ನನಗೆ ಇನ್ನೇನೂ ಬೇಡ ಅಂತ ಹೇಳಿದ್ದೀನಿ, ಅಷ್ಟು ದೂರ ಇಟ್ಬಿಟ್ಟಿದ್ದೀನಿ. ಮತ್ತು ನಾನು ಯಾವ ರಾಜಕಾರಣಕ್ಕೆ ಹೋಗೋನು ಅಲ್ಲ, ನಾನು ಇವನ್ನು ಬಳಸ್ಕೊಂಡು ಸೆಲೆಬ್ರಿಟಿಯಾಗಿ ಬಿಗ್ ಬಾಸು ಅಲ್ಲೂ ಇಲ್ಲೂ ಹೋಗಿ ಟೇಪ್ ಕಟ್ ಮಾಡಿ ದುಡ್ಡು ತೊಗೊಂಬರೋನು ಅಲ್ಲ. ಕಲ್ಯಾಣ್ ಜುವೆಲ್ಸ್ಗೆ ಹೋಗ್ತೀನಿ ಇಷ್ಟು ಕೊಡಿ, ಇನ್ನೊಂದು ಜುವೆಲ್ಸ್ಗೆ ಹೋಗ್ತೀನಿ ಅಷ್ಟು ಕೊಡಿ, ಅವನೂ ಅಲ್ಲ ನಾನು. ಸೊ ನಾನು ದುಡಿತಾ ಇದ್ದೀನಿ, ದುಡ್ಡು ಬದುಕ್ತಾ ಇದ್ದೀನಿ, ಸಾವಿರಾರು ಕುಟುಂಬಗಳ ಜೊತೆ ಬದುಕ್ತಾ ಇದ್ದೀನಿ. ಸೊ ಅದರಿಂದ ನೀವು ನನ್ನನ್ನು ಸಣ್ಣದಾಗಿ ನೋಡೋದು ಬಿಟ್ಟು ಚೂರು ಗೌರವಿಸ್ಬಿಡಿ, ಎಲ್ಲವೂ ಸರಿ ಹೋಗ್ಬಿಡುತ್ತೆ. ನಿಮ್ಮ ಬಗ್ಗೆ ಅಪಾರವಾದ ಪ್ರೀತಿ ಇದೆ ನನಗೆ. ಸೊ ಅದನ್ನು ಬಾಯಿ ಮಾತಲ್ಲಿ ಹೇಳೋದಲ್ಲ, ನೀವು ಎದುರುಗಡೆ ಬಂದರೂ ಕೂಡ ನಾನು ಅದನ್ನೇ ಮಾತನಾಡ್ತಾ ಇದ್ದೀನಿ. ಸೊ ಮನಸ್ಸಲ್ಲಿರುವಂತಹ ಅಪೂರ್ವ ಗ್ರಹಗಳನ್ನ ಯಾರು ಅಕ್ಕಪಕ್ಕದಲ್ಲಿ ಸಣ್ಣ ಹುಡುಗರು ಮಾತನಾಡ್ತಾರಲ್ಲ ಸರ್, ಅದೆಲ್ಲ ನಿಮ್ಮ ಮಾತುಗಳು ಆಗಬಾರ್ದು, ಪ್ಲೀಸ್. ಸಿಗೋಣ ಸರ್. ಮತ್ತೆ ಇನ್ನೊಂದು ಅಭಿಮಾನ ಅನ್ನುವಂಥದ್ದು ಸರ್, ಸುಮ್ಮನೆ ಸುಮ್ಮನೆ ಬರಲ್ಲ ಸರ್. ಆ ಪದಗಳೆಲ್ಲ ಬಳಸಬೇಡಿ, ಮುಖವಾಡ ಹಾಕೊಂಡು ಇನ್ನೊಂದು ಹಾಕೊಂಡು ಯಾವುದೇ ಅಭಿಮಾನಿಗಾದ್ರೂ ಅದು ನೋವಾಗುತ್ತೆ, ಸುಮ್ಮನೆ ಬರಲ್ಲ ಸರ್. ಈಗ ನಾವು ಮನಸ್ಸಿಟ್ರೆ ನಮ್ಮನ್ನ ಅಭಿಮಾನಿಗಳು ಅಂತ ಇನ್ನೊಬ್ಬ ತಂಡಕ್ಕೆ ಹೋದ್ರೆ, ಇನ್ನೊಬ್ಬ ಸ್ಟಾರ್ ಜೊತೆಗೆ ಹೋದ್ರೆ, ನನ್ನ ಬಗ್ಗೆನೇ ಯೋಚನೆ ಮಾಡಿ ಸರ್. ನಾನಿೊಬ್ಬ ಸ್ಟಾರ್, ದೊಡ್ಡ ಸ್ಟಾರ್ ಜೊತೆಗೆ ಹೋದ್ರೆ ಬೇಡ ಅಂತಾರೆ ಸರ್ ನನ್ನ. ಆಫರ್ಸ್ ಇದೆ ಸರ್, ಬಟ್ ಈ ಕಂಠ ಇರೋ ತನಕ ಯಜಮಾನ್ರಿಗೆ ಮಾತ್ರ ಜೈ ಅಂತೀನಿ ಸರ್. ಅದು ಅಂದ್ಕೊಂಡ್ಬಿಟ್ಟಿದ್ದೀನಿ. ಇಷ್ಟಪಡೋ ಜೀವಗಳು ತುಂಬ ಇದಾವೆ ಸರ್. ಅವ್ರು ಬಿಟ್ಟರೆ ಕಿಚ್ಚ ಸುದೀಪ್ ಸರ್ ನನಗೆ ಇಷ್ಟವಾಗ್ತಾರೆ, ಅವರಂದ್ರೂ ಅಷ್ಟೇ ಇಷ್ಟ ನನಗೆ. ಆದರೆ ಅಭಿಮಾನಿ ಅಂತ ಇವ್ರು ಮಾತ್ರ ಹೇಳ್ತಾ ಇದ್ದೀನಿ ಸರ್. ಮತ್ತು ನೀವು ಅದನ್ನು ಮುಖವಾಡ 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 ಯಾರಿಗೂ ಹೇಳೋಕ್ಕಾಗಲ್ಲ ಅದು. ಕೊನೆಯಲ್ಲಿ ನನ್ನ ಮನೆಯಲ್ಲೇ ಒಬ್ಬ ಹೀರೋ ಹುಟ್ಟಿದ್ರು ಸರ್, ನಾನು ಯಜಮಾನ್ರಿಗಷ್ಟೇ ಅಭಿಮಾನಿ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ನಮ್ಮ ವಿಷಯ ಇಷ್ಟೇ ಸರ್, ಯಜಮಾನ್ರಿಗೆ ಪುಣ್ಯಭೂಮಿ ಆಗಬೇಕು. ಈಗ ರಾಜಧಾನಿಯಿಂದ ಬರ್ತಾರೆ, ರಾಜಧಾನಿ ಅಂದ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದ್ರೆ ಇಲ್ಲೆಲ್ಲವೂ ಸಿಗುತ್ತೆ, ಮಂತ್ರಿಗಳು ಸಿಗ್ತಾರೆ, ಮಾಲೆಗಳು ಸಿಗ್ತವೆ, ವಿಧಾನಸೌಧ ಸಿಗುತ್ತೆ, ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಎಲ್ಲವೂ ಸಿಗುತ್ತೆ, ಮತ್ತೆ ಹೀರೋಗಳು ಸಿಗ್ತಾರೆ. ಆದ್ರೆ ವಿಷ್ಣುವರ್ಧನ್ ಅವ್ರು ಮಾತ್ರ ಸಿಗಲ್ಲ ರಾಜಧಾನಿ ಅಂತಂದ್ರೆ ಹೆಂಗ್ ಸರ್? ಮತ್ತೆ ಬೆಂಗಳೂರು ಅಂತಂದ್ರೆ ಇದೇನಾ? ಈ ಮೈಸೂರು, ಮಂಡ್ಯ, ರಾಮನಗರ, ತುಮಕೂರು ಇಷ್ಟು ಮಾತ್ರ, ಅಥವಾ ಕೋಲಾರ ಇಷ್ಟು ಮಾತ್ರನಾ ಸರ್? ಇಲ್ವಲ್ಲ ಸರ್. 600 ಕಿಲೋಮೀಟರ್ ದೂರದಿಂದ ಬರ್ತಾರೆ ಸರ್, 700 ಕಿಲೋಮೀಟರ್ನಿಂದ ಬರ್ತಾರೆ. ರಾಜಧಾನಿಗೆ ಬಂದವರು ಇಲ್ಲಿಂದ ಮತ್ತೆ ಮೈಸೂರಿಗೆ ಹೋಗ್ಬೇಕು 200 ಕಿಲೋಮೀಟರ್, ಆ ಕಡೆಯಿಂದ 200 ಕಿಲೋಮೀಟರ್ ವಾಪಸ್ ಬರ್ಬೇಕಂದ್ರೆ ಹೇಗಾಗುತ್ತೆ ಸರ್? ಈ ಕಾರಣಕ್ಕೋಸ್ಕರ ಅವ್ರಿಗೊಂದು ಬೆಂಗಳೂರಲ್ಲಿ ಒಂದು ಪುಣ್ಯಭೂಮಿ ಆಗ್ಬಿಡ್ಲಿ ಅಂತ ಒಂದು. ಎರಡನೇದು, ಅವ್ರ Karnataka Ratna, we deserve it sir, we deserve it. So ಅದು ಒಂದು. ಈ ಎರಡು ವಿಷಯಗಳು ಆಗ್ಬಿಟ್ರೆ ಸರ್, ಆಮೇಲೆ ಅಮೃತ ಮಹೋತ್ಸವ ಒಂದು ಆಗ್ಬೇಕು, ಈ ಮೂರು ವಿಷಯ ಆಗ್ಬಿಟ್ರೆ.
ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟು ಕೊಟ್ಬಿಡ್ತೀನಿ. ನಾನು ಯಜಮಾನರಿಂದ ಏನನ್ನೂ ಪಡ್ಕೋಬೇಕಾಗಿಲ್ಲ. ಒಂದು ವೇಳೆ ಪಡ್ಕೋಬೇಕು ಅಂತಂದ್ರೆ ನನ್ನದೇ ಆದ ಕನಸುಗಳಿದ್ದಾವೆ, ಯೋಚನೆಗಳಿದ್ದಾವೆ. 3 ವರ್ಷದಲ್ಲಿ ಒಂದಷ್ಟು ಯಾರಾದ್ರೂ ಸಾಹಿತಿಗಳನ್ನ ಅವ್ರನ್ನ ವಿಚಾರಿಸಿ ನೋಡಿ, ಕನ್ನಡಕ್ಕೆ ವೀರಲೋಕ ಅನ್ನೋಂಥ ಸಂಸ್ಥೆ ಕಟ್ಟಿ ಏನೆಲ್ಲ ಮಾಡಿದ್ದೇವೆ, ಇಷ್ಟೆಲ್ಲ ಕನಸುಗಳನ್ನ ಅದನ್ನು ವಿಸ್ತಾರಗೊಳಿಸಿದ್ದೇವೆ, ಇಷ್ಟೆಲ್ಲ ಮಹತ್ತರ ಕೆಲಸಗಳನ್ನ ಮಾಡಿದ್ದೇವೆ ಅಂತ ಹೇಳಿ ಕೆಲಸ ಮಾಡ್ಬೇಕಂತಂದ್ರೆ ಅಲ್ಲೂ ಮಾಡ್ಬೋದಲ್ಲ ಸರ್. ಅಲ್ಲೂ ಮಾಡಿದ್ದೀನಿ, ಅಲ್ಲೂ ಒಂದಷ್ಟು ಹೆಸರು ಸಂಪಾದಿಸಿ, ಇದಕ್ಕಿಂತ ದೊಡ್ಡ ಹೆಸರು ಸಂಪಾದಿಸಿದ್ದೀನಿ. ಅಂದ್ರೆ ಕನಸುಗಳಿರೋನು ಯಾವುದೋ ಒಂದು ವಿಷಯಕ್ಕೆ ಒಂದು ವ್ಯಕ್ತಿಯಿಂದ ಬೆಳೆಯಕ್ಕಾಗಲ್ಲ ಸರ್. ಅವನು ಹೋಗ್ತಾ ಇರ್ತಾನೆ ಅಷ್ಟೇ. ನನಗೆ ಒಂದಷ್ಟು ಕನಸುಗಳಿದಾವೆ, ಅದೇನಂತೆ ಸಮಾಜಕ್ಕೆ ಏನಾದ್ರು ಕೊಡಬೇಕು ಅನ್ನೋದು, ಅದನ್ನ ಯಜಮಾನರ ಮೂಲಕ ಕೊಡ್ತಾ ಇದ್ದೆ ಹೊರತು ಯಜಮಾನರಿಂದ ಏನು ಪಡಿಬೇಕಂತಲ್ಲ. 2005ರಲ್ಲಿ ಕಂಪನಿ ಕಟ್ಟಿದ್ದು, 2011 ಅಥವಾ 12ರಲ್ಲಿ ಯಜಮಾನರ ವಿಷಯಕ್ಕೆ ನಾನು ಬಂದಿದ್ದು. ಅಲ್ಲಿಗೆ ಮುಂಚೆ ಉದ್ಯಮ ಕಟ್ಟಿದ್ದೆ ಸರ್, ಮೊದಲು ಉದ್ಯಮಿನ. ಸೊ ಅದರಿಂದ ಪ್ಲೀಸ್ ನಮ್ಮನ್ನು ಗೌರವಿಸಿ ಅಷ್ಟೇ. ಬಟ್ ನಿಮ್ಮ ಸಭೆ ಯಶಸ್ವಿ ಫಲಪ್ರದವಾಗಲಿ, ಕಾಯ್ತಾ ಇರ್ತೀನಿ. ಒಂದು ಒಳ್ಳೆಯ ನಿರ್ಧಾರ ನೀವು ನಮ್ದು ಅಲ್ಲಲ್ಲ, ನಾವೇ ನಿಮ್ಮ ಜೊತೆಗೆ ಬರ್ತೀವಿ. ನಿಮ್ಮ ನಿರ್ಧಾರ ಆ ಥರದ್ದಾಗಿರಲಿ ಅಂತ ಆಶಿಸ್ತೀನಿ. ಮತ್ತೆ ನಾನು ಇನ್ಯಾವತ್ತೂ ಆ 2 ದಿವಸದಲ್ಲಿ ಸ್ವಲ್ಪ ನೋವಾಯ್ತು ಸರ್, ಟ್ರಿಗರ್ ಆಯ್ತು ಸರ್. ಅದು ಬಿಟ್ಟರೆ ಇನ್ಯಾವತ್ತೂ ಜನ್ಮದಲ್ಲಿ ಮಾತನಾಡಕ್ಕೆ ಹೋಗಲ್ಲ, ಮತ್ತೆ ಅದು ನನ್ನ ಸ್ವಭಾವವೂ ಅಲ್ಲ. So thank you.